ಕೇಳುಗರೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇತ್ತೀಚೆಗೆ ಸಂತಾನಹೀನತೆ ಅಥವಾ ಬಂಜೆತನ ಅನ್ನುವಂತಹದ್ದು ಸಾಮಾನ್ಯವಾಗಿ ಕಾಣಿಸಿಕೊಳ್ತಾ ಇರುವಂತಹ, ಸಾಮಾನ್ಯವಾಗಿ ಹೆಚ್ಚಾಗ್ತಾ ಇರುವಂತಹ ಒಂದು ಆರೋಗ್ಯ ಸಮಸ್ಯೆ ಅಂತ ಹೇಳ್ಬೋದು. ಏನಿದಕ್ಕೆ ಕಾರಣ, ಇದಕ್ಕೆ ಪರಿಹಾರ ಏನು, ಆಯುರ್ವೇದದಲ್ಲಿ ಇದರ ಬಗ್ಗೆ ಏನು ಹೇಳ್ತಾರೆ, ಈ ಎಲ್ಲ ವಿಷಯಗಳ ಕುರಿತು ನಮಗೆ ಇವತ್ತು ಮಾಹಿತಿ ನೀಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಅಶ್ವಿನಿ ಮರಾಠೆ. ಇವರು ಶಾರದಾ ಆಯುರ್ವೇದ ಹಾಸ್ಪಿಟಲ್ ತಲಪಾಡಿಯಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿದ್ದಾರೆ. ಡಾಕ್ಟರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಡಾಕ್ಟ್ರೇ, ಇವತ್ತಿನ ವಿಷಯದ ಬಗ್ಗೆ ಹೇಳೋದಾದರೆ, ಈಗ ಸಂತಾನಹೀನತೆ ಅಥವಾ ಬಂಜೆತನ ಅಂತ ಏನು ಕರಿತೇವೆ, ಇದು ಅಂದರೆ ಏನಿದು?
ಮೊದಲನೇದಾಗಿ ಎಲ್ಲರಿಗೆ ನಮಸ್ಕಾರ. ಸಾಮಾನ್ಯವಾಗಿ ಮಹಿಳೆಯರಿಗೆ ತಾಯ್ತನ ಎನ್ನುವುದೊಂದು ಸುಂದರವಾದ ಸಾರ್ಥಕತೆಯನ್ನು ನೀಡುವಂತಹ ಘಟ್ಟ. ಪ್ರತಿಯೊಬ್ಬ ದಂಪತಿಗಳು ಬಯಸುವುದೇ ಆರೋಗ್ಯವಂತ ಶಿಶು. ಆದರೆ ನಮ್ಮ ಗಮನಕ್ಕೆ ಬರುವಂತಹ ವಿಷಯವೇನೆಂದರೆ, ಮದುವೆಯಾಗಿ ತುಂಬ ವರ್ಷ ಕಳೆದರೂ ಹಲವರಲ್ಲಿ ಮಕ್ಕಳ ಭಾಗ್ಯ ಒದಗುವುದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಸಂತಾನಹೀನತೆ ಎನ್ನುವುದು ಶೀತ ನೆಗಡಿಯಂತೆ ತುಂಬಾ ಸಾಮಾನ್ಯವಾದ ವಿಷಯವಾಗಿದೆ. ಈ ವಿಷಯ ತುಂಬಾ ಒತ್ತಡ ತರುವಂತಹ ವಿಷಯವೂ ಹೌದು. ಸಂತಾನಹೀನತೆ ಅಂದ್ರೆ ಹನ್ನೆರಡು ತಿಂಗಳು ಅಥವಾ ಒಂದು ವರ್ಷದವರೆಗೆ ನಿಯಮಿತವಾಗಿ ಅಸುರಕ್ಷಿತ ಸಂಭೋಗವನ್ನು ಸಂಗಾತಿಯೊಂದಿಗೆ ನಡೆಸಿದ ನಂತರವೂ ಗರ್ಭಧರಿಸಲು ಸಾಧ್ಯವಾಗದೇ ಇದ್ದಲ್ಲಿ ಅದನ್ನು ಸಂತಾನಹೀನತೆ ಎನ್ನುತ್ತಾರೆ. ಈ ಸಮಸ್ಯೆಯು ಇಂದು ಮಹಿಳೆಯರಲ್ಲಿ ನಲವತ್ತು ಶೇಕಡ ಇದ್ದರೆ ಪುರುಷರಲ್ಲಿಯೂ ನಲವತ್ತು ಶೇಕಡ, ಹಾಗೆ ಉಳಿದ ಇಪ್ಪತ್ತು ಶೇಕಡ ಸಮಸ್ಯೆಯು ಇಬ್ಬರಲ್ಲಿಯೂ ಇರಬಹುದು ಅಥವಾ ನಮಗೆ ತಿಳಿಯದ, ಅಂದರೆ ವೈಜ್ಞಾನಿಕ ಕಾರಣಗಳಿಂದ ತಿಳಿಯಲ್ಪಡದ ಕಾರಣಗಳಿಂದ ಆಗಿರಬಹುದು.
ಅಂದರೆ ಈಗ ನೀವು ಹೇಳಿದ್ರಿ ಬೇರೆ ಬೇರೆ ಕಾರಣಗಳು ಇದೆ ಅಂತ ಹೇಳಿ.
ಹೌದು.
ಈಗ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಆಗ್ತಾ ಇರುವಂತಹ ಕಾರಣಗಳು ಏನೆಲ್ಲ ಇವೆ ಡಾಕ್ಟ್ರೇ?
ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಈಗ ನಮ್ಮ ಯುವ ಪೀಳಿಗೆಯಲ್ಲಿ ಒಂದು ತಡವಾಗಿ ಮದುವೆ ಆಗುವಂಥದ್ದು, ಅಂದರೆ ಮೂವತ್ತು ದಾಟಿದ ನಂತರ ಮದುವೆ ಆಗುವುದು, ಅಥವಾ ಮದುವೆಯಾದ ನಂತರ ಜವಾಬ್ದಾರಿ ಬೇಡ, ಮಕ್ಕಳು ಈಗಲೇ ಬೇಡ ಎಂದು ಎರಡು ಮೂರು ವರ್ಷ ಅಥವಾ ನಾಲ್ಕೈದು ವರ್ಷ ಮುಂದೆ ಹಾಕುವುದು, ಈ ಥರದ್ದೆಲ್ಲ ಯೋಚನೆಗಳು ಈ ಯುವ ಪೀಳಿಗೆಯಲ್ಲಿ ಕಾಣಿಸ್ತಾ ಇದೆ.
ಹ್ಮ್ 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 ಹ್ಮ್
ಇದರಿಂದಾಗಿ ಫಲವತ್ತತೆಯು ಕ್ರಮೇಣ ಕ್ಷೀಣಿಸುತ್ತಾ ಬರುತ್ತಾ ಇದೆ.
ಹ್ಮ್
ಇದಲ್ಲದೆ ಆಹಾರದಿಂದಾಗಿ, ಅಂದರೆ ಈಗಿನ ಪಾಶ್ಚಾತ್ಯ ಪದ್ಧತಿಯ ಆಹಾರ ಅಥವಾ ಸಮಯಕ್ಕೆ ಸರಿಯಾಗಿ ತಗೊಳ್ಳದೇ ಇರುವುದು ಆಹಾರವನ್ನು, ಇಂಥದ್ದೆಲ್ಲ ಕಾರಣಗಳು.
ಹ್ಮ್ ಹ್ಮ್
ಅದಲ್ಲದೆ ನಮ್ಮ ದಿನಚರಿ ಅಂದರೆ ತಡವಾಗಿ ಬೆಳಿಗ್ಗೆ ಎದ್ದು ತಡವಾಗಿ ರಾತ್ರಿಯೂ ಮಲಗುವುದು, ಅಥವಾ ದೈಹಿಕ ಚಟುವಟಿಕೆನೇ ಇರುವುದಿಲ್ಲ, ದಿನ ಹಾಗೆ ಕಳೆಯುವುದು, ಅತಿಯಾದ ಮೊಬೈಲ್ ಬಳಕೆ, ವೈಫೈ, ರೇಡಿಯೇಷನ್ಗಳು, ಹಾಗೆಯೇ ಮಾನಸಿಕ ಒತ್ತಡ, ಅದು ಕೆಲಸದ ಒತ್ತಡ ಆಗಿರ್ಬೋದು ಅಥವಾ ಕೌಟುಂಬಿಕ ಒತ್ತಡಗಳಾಗಿರ್ಬೋದು, ಈ ಎಲ್ಲ ಕಾರಣಗಳು ಇಂದು ಸಂತಾನಹೀನತೆಗೆ ಮಹತ್ತರವಾದ ಕೊಡುಗೆಯನ್ನು ನೀಡುತ್ತಾ ಇದೆ.
ಹ್ಮ್ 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 ಅಂದರೆ ಇಷ್ಟೆಲ್ಲ ನೀವು ಹೇಳಿದ ನಂತರ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಈಗ ಗರ್ಭಧಾರಣೆ ಆಗಬೇಕು ಅಂತ ಹೇಳಿದ್ರೆ ಅಲ್ಲಿ ಮುಖ್ಯವಾಗಿ ಇರಬೇಕಾದಂಥ ಅಂಶಗಳು ಏನು, ಏನೆಲ್ಲ ಅಲ್ಲಿ ಮುಖ್ಯ ಆಗುತ್ತೆ?
ಇದಕ್ಕೆ ನಮ್ಮ ಆಯುರ್ವೇದದಲ್ಲಿ ಸುಶ್ರುತಾಚಾರ್ಯರು ಒಂದು ಒಳ್ಳೆ ಮಾತು ಹೇಳಿದ್ದಾರೆ.
ಹ್ಮ್
ಋತುಕ್ಷೇತ್ರಾಂಬು ಬೀಜಾನಾಂ ಸಾಮಗ್ರ್ಯಾದ್ ಅಂಕುರೋ ಯಥಾ ಹೇಳಿ. ಹೀಗೆಂದ್ರೆ ಹೇಗೆ ಒಂದು ಬೀಜ ಮೊಳಕೆ ಒಡೆದು ಗಿಡವಾಗಿ ಮರವಾಗಿ ಬೆಳಿಲಿಕ್ಕೆ ಅದಕ್ಕೆ ಬೇಕಾದಂತಹ ಋತು, ಕ್ಷೇತ್ರ, ಅಂಬು, ಬೀಜ ಈ ನಾಲ್ಕು ಅಂಶಗಳು ಮುಖ್ಯವಾಗ್ತದೆಯೋ ಹಾಗೆಯೇ ಒಂದು ಮಗು ಗರ್ಭಾಶಯದೊಳಗೆ ಬೆಳಿಬೇಕಂದ್ರೆ ಈ ನಾಲ್ಕು ಅಂಶಗಳು ಅಂದ್ರೆ ಋತು, ಕ್ಷೇತ್ರ, ಅಂಬು, ಬೀಜ ಈ ನಾಲ್ಕು ಅಂಶಗಳು ಮುಖ್ಯವಾಗ್ತದೆ. ಇದೇನೇನು ಅಂತ ಈಗ ವಿವರಿಸ್ತೇನೆ. ಒಂದು ಬೀಜ ನೆಟ್ಟು ಅದು ಗಿಡವಾಗಿ ಮರವಾಗಬೇಕಾದ್ರೆ ಅದಕ್ಕೆ ಒಳ್ಳೆಯ ಭೂಮಿ ಅಂದ್ರೆ ಫಲವತ್ತತೆಯ ಭೂಮಿ, ಮಣ್ಣು ಬೇಕು. ಹಾಗೆಯೇ ಅದಕ್ಕೆ ಒಳ್ಳೆ ಪೋಷಕಾಂಶ ಅಂದ್ರೆ ನೀರು ಹಾಕಬೇಕು, ಚೆನ್ನಾಗಿ ನೀರು ಹಾಕಬೇಕು ಕಾಲ ಕಾಲಕ್ಕೆ ತಕ್ಕ ಹಾಗೆ. ಹಾಗೆಯೇ ಆ ಬೀಜದ ಗುಣಮಟ್ಟವು ಮುಖ್ಯವಾಗ್ತದೆ. ಕೊನೆಯಲ್ಲಿ ಕಾಲ, ಕಾಲ ಅಂದ್ರೆ ಅದನ್ನು ಸರಿಯಾದ ಸಮಯದಲ್ಲಿ ನೆಟ್ಟರೆ ಮಾತ್ರ ಅದು ಒಳ್ಳೆಯ ಫಲವನ್ನು ನೀಡ್ತದೆ. ಹೀಗೆಯೇ ಒಂದು ಗರ್ಭಾಶಯದೊಳಗೆ ಮಗು ಬೆಳಿಬೇಕಂದ್ರೂ ಈ ನಾಲ್ಕು ಅಂಶಗಳು ಮುಖ್ಯ. ಇಲ್ಲಿ ಋತು ಅಂದ್ರೆ ಒಂದು ಹೆಣ್ಣಿನ ಋತುಚಕ್ರದಲ್ಲಿನ ಋತು ಕಾಲ ಅಂತ ಪರಿಗಣಿಸಬಹುದು. ಅಂದ್ರೆ ನಾವಿದನ್ನ ಓವ್ಯುಲೇಷನ್ ಟೈಮ್ ಅಂತ ಹೇಳ್ತೇವೆ. ಹಾಗೆಯೇ ಕ್ಷೇತ್ರ, ಕ್ಷೇತ್ರ ಅಂದ್ರೆ ಇಲ್ಲಿ ಗರ್ಭಾಶಯ, ಅಂದ್ರೆ ಈ ಮಗು ಎಲ್ಲಿ ಬೆಳವಣಿಗೆ ಆಗ್ತದೆಯೋ ಅದುವೇ ಅದರ ಜಾಗವೇ ಕ್ಷೇತ್ರ. ಹಾಗಾಗಿ ಗರ್ಭಾಶಯದ ಸ್ವಾಸ್ಥ್ಯ ತುಂಬಾ ಮುಖ್ಯ ಆಗ್ತದೆ. ಗರ್ಭಾಶಯದಲ್ಲಿ ಯಾವ್ದಾದ್ರು ಗೆಡ್ಡೆಗಳಿದ್ರೆ ಅಥವಾ ಪಾಲಿಪ್ ಅಂತ ಹೇಳ್ತೇವೆ, ಅದು ಆ ಥರ ಬೆಳವಣಿಗೆ ಎಲ್ಲ ಇದ್ರೆ ಅದರ ಒಳಗೆ ಮಗು ಬೆಳಿಲಿಕ್ಕೆ ಕಷ್ಟ ಆಗ್ತದೆ. ಇದಲ್ಲದೆ ಯಾವ್ದಾದ್ರು ಸೋಂಕಿದ್ರೆ ಇನ್ಫೆಕ್ಷನ್ಸ್ ಹೇಳ್ತೇವೆ, ಅದು ಗರ್ಭಾಶಯದ ಮುಖ ಭಾಗದಲ್ಲಿ ಇದ್ರೆ ಅಥವಾ ಮುಖ ಗರ್ಭಾಶಯದ ದ್ವಾರದಲ್ಲಿ ಇದ್ರೆ ಆ ಆ ಜಾಗದಲ್ಲೆಲ್ಲ ಸೋಂಕಿದ್ರೆ ಸಹ ಮಕ್ಕಳಾಗುವುದು ಕಷ್ಟವಾಗ್ತದೆ ಆ ಸಮಯದಲ್ಲಿ. ಮುಂದಿನದ್ದು ಅಂಬು. ಅಂಬು ಅಂದ್ರೆ ಪೋಷಕಾಂಶಗಳು, ಅಂದ್ರೆ ಈ ಮಗು ಬೆಳಿಲಿಕ್ಕೆ ಬೇಕಾಗುವಂತಹ ಎಲ್ಲಾ ಪೋಷಕಾಂಶಗಳು ಇದಕ್ಕೆ ತಗೊಳ್ಬಹುದು. ಆ ಕೊನೆಯದಾಗಿ ಬೀಜ. ಇಲ್ಲಿ ಬೀಜ ಅಂದ್ರೆ ಅಂಡಾಣು ಹಾಗೂ ವೀರ್ಯಾಣು ಎರಡನ್ನು ತಗೊಳ್ಬಹುದು. ಇದರ ಗುಣಮಟ್ಟ ತುಂಬಾ ಮುಖ್ಯವಾಗ್ತದೆ. ಆ ಇದಲ್ಲದೆ ಚರಕಾಚಾರ್ಯರು ಒಂದು ಮಾತು ಹೇಳಿದ್ದಾರೆ, ಸೌಮನಸ್ಯಂ ಗರ್ಭಧಾರಣಾನಾಂ ಹೇಳಿ. ಸೌಮನಸ್ಯಂ ಅಂದ್ರೆ ಮನಸ್ಸಿನ ಸ್ವಾಸ್ಥ್ಯ ಅಥವಾ ದೇಹದ ಸ್ವಾಸ್ಥ್ಯವು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಮಾನಸಿಕ ಸ್ವಾಸ್ಥ್ಯವೂ ಆಗಿರುತ್ತದೆ. ಹಾಗಾಗಿ ಯಾರಾದರೂ ಈಗ ಮಗು ಬೇಕು ಅಂತ ಅಥವಾ ಅದರ ಯೋಚನೆಯಲ್ಲಿದ್ದವರು ಮೊದಲನೇದಾಗಿ ಮಾನಸಿಕವಾಗಿ ಯಾವುದೇ ಒತ್ತಡಗಳಿರಬಾರದು ಅಥವಾ ಅವರ ಮಧ್ಯೆ ಒಳ್ಳೆಯ ಒಂದು ರಿಲೇಶನ್ಶಿಪ್ ಅಂತ ಹೇಳ್ತೇವೆ, ಅದು ಇರುವುದು ತುಂಬಾ ಮುಖ್ಯವಾಗ್ತದೆ.
ಏನಾದರೂ ಬೇರೆ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳಿದ್ದ ಕಾರಣದಿಂದ ಏನಾದರೂ ಈ ಬಂಜೆತನ ಅಥವಾ ಸಂತಾನಹೀನತೆ ಬರೋದಕ್ಕೆ ಸಾಧ್ಯ ಇದೆಯಾ?
ಖಂಡಿತ ಸಾಧ್ಯ ಇದೆ. ಒಂದಷ್ಟು ಈ ಜನರ ಅಭ್ಯಾಸ ಅಥವಾ ಹವ್ಯಾಸಗಳಿರ್ತದೆ. ಉದಾಹರಣೆಗೆ ಬೀಡಿ ಅಥವಾ ಸಿಗರೆಟ್ ಬಳಕೆ ಅಂದ್ರೆ ಧೂಮಪಾನ, ಅಥವಾ ಕುಡಿಯುವ ಚಟ ಇದ್ರೆ ಅಂದ್ರೆ ಆಲ್ಕೋಹಾಲ್ ಬಳಕೆ, ಇವೆಲ್ಲ ಅಥವಾ ಡ್ರಗ್ಸ್, ಈ ಎಲ್ಲ ವಸ್ತುಗಳಿಂದಾಗಿ ಸಂತಾನಹೀನತೆಯು ಜಾಸ್ತಿ ಆಗ್ತಾ ಇದೆ ಇಂದು.
ಇದಲ್ಲದೆ ಒಂದಷ್ಟು ಸಾರ್ವದೈಹಿಕವಾಗಿ ತೊಂದರೆಗಳಿದ್ರೆ ಕೂಡ ಅಲ್ಲಿ ಸಂತಾನಹೀನತೆಯು ಕಾಣಿಸ್ಕೊಳ್ತದೆ. ಅಂದರೆ ಉದಾಹರಣೆಗೆ ಕ್ಷಯರೋಗ ಮುಂಚೆ ಯಾವತ್ತೋ ಒಮ್ಮೆ ಬಂದು ಹೋಗಿದ್ರೆ ಅವರಿಗೆ, ಅಥವಾ ಕೆಪ್ಪಟ್ರಾಯ ಹೇಳ್ತೇವೆ, ಇದು ಕೂಡ ಸಾಮಾನ್ಯವಾಗಿ ಪುರುಷರಲ್ಲಿ ಬಂದು ಹೋಗಿದ್ರೆ ಚಿಕ್ಕದ್ರಲ್ಲಿ ಅಥವಾ ಯಾವುದೋ ಒಂದು ಸಮಯದಲ್ಲಿ ಬಂದು ಹೋಗಿದ್ರೆ, ಅದಲ್ಲದೆ ಮಧುಮೇಹ ಅಥವಾ ಥೈರಾಯ್ಡ್ ಸಮಸ್ಯೆ, ರಕ್ತಹೀನತೆ ಇಂಥದ್ದೆಲ್ಲ ಸಾಮಾನ್ಯವಾದಂಥ ಕಾಯಿಲೆಗಳಿದ್ರೆ ಅಲ್ಲಿ ಗರ್ಭಧಾರಣೆಯು ಸ್ವಲ್ಪ ಕಷ್ಟವಾಗ್ತದೆ. ಇದಲ್ಲದೆ ಒಂದಷ್ಟು ಸಮಸ್ಯೆಗಳು ಹೆಂಗಸರಲ್ಲಿಯೂ ಕೂಡ ಅಂದರೆ ಮುಖ್ಯವಾಗ್ತದೆ. ಯಾಕೆಂದರೆ ಹೆಂಗಸರಲ್ಲಿ ಈ ಅಂಡಾಣುವಿನಲ್ಲಿ ಪ್ರತಿ ತಿಂಗಳು ಒಂದೊಂದು ಮೊಟ್ಟೆ ಒಡೆಯುವುದು, ಒಂದು ಸಲ ಬಲಬದಿಯಲ್ಲಿ ಆದರೆ ಇನ್ನೊಂದು ಸಲ ಎಡಬದಿಯಲ್ಲಿ ಆಗ್ತದೆ ಇದು. ಹಾಗೆ ಈ ಮೊಟ್ಟೆಗಳು ಮುಗಿತಾ ಬರ್ತದೆ. ಹಾಗಾಗಿ ಇದನ್ನು ಎ ಎಮ್ ಎಚ್ ಅಂದರೆ ಆ್ಯಂಟಿಮುಲೇರಿಯನ್ ಹಾರ್ಮೋನ್ ಅಂತ ಹೇಳ್ತೇವೆ. ಹೆಂಗಸರಿಗೆ ವಯಸ್ಸಾಗ್ತಾ ಇದ್ದಾಗೆ ಇದು ಕಮ್ಮಿ ಆಗ್ತಾ ಬರ್ತದೆ. ಹಾಗಾಗಿ ಅದು ನಿಮ್ಮ ಒಂದು ಹೆಣ್ಣಿನ ಫಲವತ್ತತೆಯ ಬಗ್ಗೆ ತಿಳಿಸಿಕೊಡ್ತದೆ. ಅದಲ್ಲದೆ ಪಿ ಸಿ ಒ ಡಿ ಸಮಸ್ಯೆ ಇದ್ದರೆ, ಈ ಪಿ ಸಿ ಒ ಡಿಯಲ್ಲಿ ಎರಡು ಥರ ಇರ್ತದೆ. ಒಂದರಲ್ಲಿ ಈ ಮೊಟ್ಟೆ ಬೆಳವಣಿಗೆಯಾಗಿ ಅದು ಕಾಲಕಾಲಕ್ಕೆ ಹೊರಗೆ ಬರ್ತಾ ಇರ್ತದೆ. ಇನ್ನೊಂದು ಥರದಲ್ಲಿ ಈ ಮೊಟ್ಟೆ ಬೆಳವಣಿಗೆ ಆಗದೆ ಅಲ್ಲಿಯೇ ಉಳೀತದೆ. ಸೊ ಈ ಥರ ಈ ಎರಡನೇ ಥರದ ಸಮಸ್ಯೆ ಇದ್ದವರಿಗೆ ಸ್ವಲ್ಪ ಗರ್ಭಧಾರಣೆಯು ಅಸಾಧ್ಯವಾಗ್ತದೆ. ಅಥವಾ ಇದಕ್ಕೆ ಚಿಕಿತ್ಸೆಗಳಿವೆ ನಮ್ಮಲ್ಲಿ, ಆದರೆ ಅವರು ಬಂದು ಡಾಕ್ಟರ್ ಬಳಿ ಬಂದು ಹೋದರೆ. ಇದಲ್ಲದೆ ಗರ್ಭಾಶಯದ ಸಮಸ್ಯೆಗಳಿದ್ದರೆ, ಉದಾಹರಣೆಗೆ ಈಗ ಗರ್ಭಾಶಯದ ಗಡ್ಡೆ, ಫೈಬ್ರಾಯ್ಡ್ ಹೇಳ್ತೇವೆ, ಫೈಬ್ರಾಯ್ಡ್ಗಳು ಅಥವಾ ಪಾಲಿಪ್ ಈ ಥರ ಏನಾದ್ರು ಸಮಸ್ಯೆ ಇದ್ದಲ್ಲಿ ಕಷ್ಟವಾಗಬಹುದು. ಅಲ್ಲದಿದ್ದರೆ ಗರ್ಭಾಶಯದ ನಾಳದಲ್ಲಿನ ಸಮಸ್ಯೆಗಳೇನಾರಿದ್ರೆ, ಅಂದರೆ ಗರ್ಭಾಶಯದ ನಾಳದಲ್ಲಿ ಸೋಂಕು ಅಥವಾ ಯಾವುದೇ ತರಹದ ಬ್ಲಾಕೇಜ್, ಸ ಗರ್ಭಾಶಯದ ನಾಳ ಅಂದರೆ ಇಲ್ಲಿ ನಾವು ಫ್ಯಾಲೋಪಿಯನ್ ಟ್ಯೂಬ್ಸ್ ಅಂತ ಹೇಳ್ತೇವೆ. ಸೊ ಇದು ಇದರಲ್ಲಿ ಏನಾದ್ರು ಸಮಸ್ಯೆ ಇದ್ದರೂ ಕೂಡ ಗರ್ಭಧಾರಣೆಯು ಕಷ್ಟವಾಗ್ತದೆ. ಇದಲ್ಲದೆ ಎಂಡೋಮೆಟ್ರಿಯೋಸಿಸ್ ಅಥವಾ ಗರ್ಭಾಶಯದ ಮುಖದ ಸೋಂಕು ಅಥವಾ ಯೋನಿ ಅಥವಾ ಜನನದ್ವಾರದಲ್ಲಿನ ಸೋಂಕು, ಈ ಎಲ್ಲ ಸಮಸ್ಯೆಗಳಿದ್ದಲ್ಲಿ ಗರ್ಭಧಾರಣೆಗೆ ಅಡ್ಡಿಯಾಗಬಹುದು.
ಈಗ ಇಷ್ಟೆಲ್ಲ ಸಮಸ್ಯೆಗಳಿದ್ದಾಗ ಈ ಒಂದು ಬಂಜೆತನಕ್ಕೆ ಅದಕ್ಕೇನಾದರೂ ಪರಿಹಾರ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಇದಕ್ಕೆ ಆಯುರ್ವೇದದಲ್ಲಿ ಏನಾದರೂ ಪರಿಹಾರ ಇದೆಯಾ? ಇದ್ರೆ ಹೇಗೆ?
ಖಂಡಿತ ಇದೆ. ನಮ್ಮ ಚರಕಾಚಾರ್ಯರು ಅಥವಾ ಸುಶ್ರುತಾಚಾರ್ಯರು ಸುಮಾರಷ್ಟು ಜಾಗಗಳಲ್ಲಿ ಇದರ ಚಿಕಿತ್ಸೆಗಳನ್ನೆಲ್ಲ ಹೇಳಿ ತಿಳಿಸಿಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡ್ತೇವೆ. ಪಂಚಕರ್ಮ ಚಿಕಿತ್ಸೆ ಅಂದರೆ ದೇಹವನ್ನು ಶುಚಿಗೊಳಿಸುವ ಕ್ರಿಯೆ. ಇದು ಐದಿದೆ: ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ ಹೇಳಿ. ಒಬ್ಬರಿಗೆ ಈಗ ನಾವು ಯಾವುದು ಸೂಕ್ತವಾಗಿರ್ತದೋ ಅದನ್ನು ಮಾಡ್ತೇವೆ, ಎಲ್ಲ ಐದು ಮಾಡ್ತೇವೆ ಹೇಳಿ ಅಲ್ಲ ಅರ್ಥ. ಅದು ಬಿಟ್ಟು ಗರ್ಭಾಶಯದ ಶುದ್ಧಿ, ಸಾಮಾನ್ಯವಾಗಿ ಬಾಹ್ಯ ಶುದ್ಧಿ ಮಾಡ್ತೇವೆ. ಅಂದರೆ ಈಗ ಗರ್ಭಾಶಯದ ಮುಖದಲ್ಲಿನ ಸೋಂಕಿದ್ರೆ ಅಥವಾ ಈ ಯೋನಿ ಮಾರ್ಗದಲ್ಲಿ ಸೋಂಕಿದ್ರೆ, ಅಂದರೆ ಇದನ್ನು ವೆಜೈನೈಟಿಸ್ ಅಥವಾ ಸರ್ವಿಸೈಟಿಸ್ ಅಂತ ಹೇಳ್ತೇವೆ, ಅಲ್ಲಿ ಯಾವುದಾದ್ರೂ ಥರದ ಇನ್ಫೆಕ್ಷನ್ ಇದ್ದರೆ ಅದನ್ನು ಯೋನಿ ಧಾವನ, ಯೋನಿ ಪಿಚು ಇಂತಹ ಒಂದು ಕ್ರಿಯೆಗಳಿಂದ ಅದನ್ನು ಶುಚಿಗೊಳಿಸ್ತೇವೆ. ಇದಲ್ಲದೆ ವೀರ್ಯ ವಿಶ್ಲೇಷಣೆ ಹಾಗೂ ಅದರ ಚಿಕಿತ್ಸೆಯನ್ನು ತುಂಬ ದೀರ್ಘವಾಗಿ ಹೇಳಿಕೊಟ್ಟಿದ್ದಾರೆ. ಹಾಗೆಯೇ ಗರ್ಭಾಧಾನ ಸಂಸ್ಕಾರಗಳನ್ನು ಹೇಳಿ, ಅಂದರೆ ಗರ್ಭಧಾರಣೆಗೂ ಮುನ್ನ ಪೂರ್ವವಾಗಿ ಮಾಡುವಂತಹ ಒಂದಷ್ಟು ಚಿಕಿತ್ಸಾ ಕ್ರಮಗಳು. ಅದು ಬಿಟ್ಟು ಆಹಾರ ಹಾಗೂ ನಮ್ಮ ಜೀವನ ಶೈಲಿಯಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಮಾಡಿಕೊಂಡ್ರೆ ತುಂಬ ಉತ್ತಮವಾಗ್ತದೆ, ಗರ್ಭಧಾರಣೆಗೆ ತುಂಬ ಉಪಯುಕ್ತವಾಗುತ್ತದೆ. ಅಂದರೆ ಈಗ ಆಹಾರ ಅಂದರೆ ಸಮಯಕ್ಕೆ ಸರಿಯಾಗಿ ಆಹಾರ ತಗೊಳ್ಳೋದು ಅಥವಾ ಆಹಾರ ಪದ್ಧತಿಯಲ್ಲಿ ಬದಲಾವಣೆ, ಅಂದರೆ ಪಾಶ್ಚಾತ್ಯ ಶೈಲಿಯ ಆಹಾರವನ್ನು ಬಿಟ್ಟು ನಮ್ಮ ಭಾರತೀಯ ಸಂಸ್ಕೃತಿಯ ಆಹಾರವನ್ನೇ ಸೇವಿಸುವುದು. ಜೀವನ ಶೈಲಿಯಲ್ಲಿ ಬದಲಾವಣೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತೇವೆ ಒಂದು ದೈಹಿಕ ಚಟುವಟಿಕೆನೇ ಇರುವುದಿಲ್ಲ ಯಾರಲ್ಲಿಯೂ. ಹಾಗಾಗಿ ನಾವು ಎಲ್ಲರಿಗೆ ಹೇಳುವುದಂದ್ರೆ ಯಾವ್ದಾದ್ರು ಒಂದು ತರಹದ ದೈಹಿಕ ಚಟುವಟಿಕೆ ಬೇಕು. ಅದು ವ್ಯಾಯಾಮ ಆಗಿರಬಹುದು, ಯೋಗ ಆಗಿರಬಹುದು ಅಥವಾ ವಾಕಿಂಗ್ ಯಾವುದೇ ಆಗಿರಬಹುದು. ಆದರೆ ದಿನಕ್ಕೆ ಒಂದು ಇಪ್ಪತ್ತರಿಂದ ನಲವತ್ತು ನಿಮಿಷ ಮಾಡುವುದು ತುಂಬ ಅಗತ್ಯವಾಗ್ತದೆ. ಹಾಗೆಯೇ ಯಾವುದೇ ಹಾರ್ಮೋನ್ ಬಳಕೆ ಇಲ್ಲದೆ ನೈಸರ್ಗಿಕವಾಗಿ ಸಿಗುವಂತಹ ಸಸ್ಯ ಸಂಪನ್ಮೂಲಗಳಿಂದ ಒದಗುವಂತಹ ಔಷಧಗಳನ್ನು ಸುಮಾರಷ್ಟು ಉಲ್ಲೇಖಿಸಿದ್ದಾರೆ.
ಈಗ ಈ ಸತ್ಸಂತತಿ ಶಿಬಿರ ಅಂತ ಹೇಳ್ತಾರಲ್ಲ, ಹಾಗಂದ್ರೇನು ಮತ್ತು ಅದರಿಂದ ಅದರ ವಿಶೇಷತೆ ಏನು?
ಇದು ಸತ್ಸಂತತಿ ಶಿಬಿರ ಅಂತ ಈಗ ನಮ್ಮಲ್ಲಿ ಅಂದರೆ ಶಾರದಾ ಆಯುರ್ವೇದ ಆಸ್ಪತ್ರೆಯಲ್ಲಿ ನಮ್ಮ ಈ ಪ್ರಸೂತಿ ಹಾಗೂ ಸ್ತ್ರೀರೋಗ ವಿಭಾಗದ ಕಡೆಯಿಂದ ನಾವು ನಡೆಸ್ತಾ ಇರುವಂಥ ಒಂದು ತಿಂಗಳ ಶಿಬಿರ ಇದು. ಅಂದರೆ ಏಪ್ರಿಲ್ ಹದಿನಾರಕ್ಕೀಗ ಶುರುವಾಗಿದೆ, ಅದು ಮೇ ಹದಿನೈದರ ತನಕ ನಡೀಲಿಕ್ಕಿದೆ. ಈ ಸತ್ಸಂತತಿ ಶಿಬಿರದಲ್ಲಿ ನಾವು ಮುಖ್ಯವಾಗಿ ಸಂತಾನದ ಅಪೇಕ್ಷೆಯಲ್ಲಿರುವವರಿಗೆ ಅಥವಾ ಒಂದು ಮಗು ಇದ್ದು ಎರಡನೇ ಮಗುವಿನ ಅಪೇಕ್ಷೆಯಲ್ಲಿ ಇರುವವರಿಗೆ ಅಥವಾ I V F failure ಆದವರಲ್ಲಿ ಅಥವಾ ಪದೇ ಪದೇ ಗರ್ಭಪಾತ ಆದವರಲ್ಲಿ ಅಥವಾ ಬೇರೆ ಗರ್ಭಾಶಯದ ಅಥವಾ ಗರ್ಭಾಶಯ ಮುಖದ ಸೋಂಕು ಅಥವಾ ಎಂಡೋಮೆಟ್ರಿಯೋಸಿಸ್ ಅಥವಾ ಋತುಚಕ್ರದಲ್ಲಿ ಏರುಪೇರು, ಅತಿಯಾದ ಬಿಳಿ ಮುಟ್ಟು ಇಂತಹ ಎಲ್ಲ ಸಮಸ್ಯೆಗಳಲ್ಲಿ ನಮ್ಮಲ್ಲಿ ಈಗ ಉಚಿತ ತಪಾಸಣೆ ಹಾಗೂ ದಂಪತಿಗಳಿಗೆ ಆಪ್ತ ಸಮಾಲೋಚನೆ ಮಾಡುತ್ತಾ ಇದ್ದೇವೆ. ಹಾಗೆಯೇ ಅವರಿಗೆ ಯಾವುದಾದ್ರು ಚಿಕಿತ್ಸೆ ಅಗತ್ಯವಿದ್ದಲ್ಲಿ ಅದನ್ನು ರಿಯಾಯಿತಿ ದರದಲ್ಲಿ ಮಾಡಿಕೊಡಲಾಗುವುದು. ಈ ಶಿಬಿರವು ಏಪ್ರಿಲ್ ಹದಿನಾರರಿಂದ ಮೇ ಹದಿನೈದರ ತನಕ ಸೋಮವಾರದಿಂದ ಶನಿವಾರ ಒಂಬತ್ತು ಗಂಟೆಯಿಂದ ಬೆಳಿಗ್ಗೆ ಸಂಜೆ ಮೂರುವರೆ ಗಂಟೆ ತನಕ ನಡೆಯಲಿದೆ. ನಮ್ಮಲ್ಲಿ ಮೂರು ಜನ ಪ್ರಸೂತಿ ಹಾಗೂ ಸ್ತ್ರೀರೋಗ ವಿಭಾಗದಲ್ಲಿ ನುರಿತ ತಜ್ಞರಿದ್ದಾರೆ. ಸತ್ಸಂತತಿ ಶಿಬಿರದ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಬೇಕು ಹೇಳಿ ನಾನೆಲ್ಲರಲ್ಲಿ ಕೋರ್ತಿದ್ದೇನೆ. ಹೆಚ್ಚಿನ ವಿವರಗಳಿಗಾಗಿ ಈ ಸಂಖ್ಯೆಯನ್ನು ಸಂಪರ್ಕಿಸಿ: ಎಂಟು ಒಂಬತ್ತು ಏಳು ಒಂದು ಒಂದು ಐದು ಮೂರು ಎರಡು ಮೂರು ಎರಡು. ಧನ್ಯವಾದಗಳು.
ಧನ್ಯವಾದಗಳು ಡಾಕ್ಟ್ರೇ. ಇಷ್ಟೊತ್ತು ಈ ಸಂತಾನಹೀನತೆ ಅಥವಾ ಬಂಜೆತನ ಇದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು.
ಧನ್ಯವಾದಗಳು ನಿಮ್ಮ.